ವಾಪಸ್ ಬರೋದ್ರಲ್ಲಿ ನಾನು ತುಂಬ ತುಂಬ ಸಂತೋಷ, ಹೆಮ್ಮೆ. ಯಾಕಂದರೆ ಇಲ್ಲೇ ಬೆಳೆದಿದ್ದು, ಇಲ್ಲೇ ಓದಿದ್ದು ಆ್ಯಂಡ್ ಸುಮಾರು ವರ್ಷಗಳಿಂದ ರೌಂಡ್ ಮಾಡ್ತಾ ಇದ್ದೀನಿ ನಾನು. All over the world, Bombay, Delhi, ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ಟು ವಾಪಸ್ ಬರೋದು. ಇನ್ಫ್ಯಾಕ್ಟ್ ಬಂದಿದ್ದು ಮೊದಲೇ ದಿನ ಮೊದಲೇ ಡಿಶ್ ಟೇಸ್ಟ್ ಮಾಡಿದ್ದು ಏನಂದರೆ ರಾಗಿ ಮುದ್ದೆ. ತುಂಬ ಚೆನ್ನಾಗಿತ್ತು. ಮ್ಯಾಮ್ ಹೇಳೋ ತನಕ ಹೇಳೋ ಹಾಗೇನೆ ಇವಾಗ ಇದು ಒಂದು ಫುಲ್ ಎಂಟರ್ಟೈನ್ಮೆಂಟ್ ಶೋ ಆಗಿದೆ. ಇದರಲ್ಲಿ ಡಾನ್ಸ್ ಇದೆ, ಸಾಂಗ್ ಇದೆ, ಕಾಮಿಡಿ ಇದೆ, ಕ್ವಾಟ್ಲಿ ಇದೆ, ಅಡುಗೆನೂ ಇದೆ. ಆ್ಯಂಡ್ ಎಲ್ಲರೂ ಮನೇಲಿ ಹೇಗೆ ಇವಾಗ ಹೆಂಗಸರು ಅಡುಗೆ ಮಾಡುವಾಗ ನಾವೆಲ್ಲ ಹೋಗ್ಬಿಟ್ಟು ಕ್ವಾಟ್ಲಿ ಕೊಡ್ತೀವೋ, ಇದು ಇದು ಸರಿಗಿಲ್ಲ, ಅದು ಸರಿಗಿಲ್ಲ, ಇದು ಮಾಡಿ ಅದು ಮಾಡಿ ಅಂತ ಹೇಳ್ತೀವೋ, ಅಂತಾನೆ ಯಾರು ಅಡುಗೆ ಮಾಡ್ತಾರೋ ಅವ್ರಿಗೆ ಕ್ವಾಟ್ಲಿ ಕೊಡೋದು service very very normal. And ಇಲ್ಲಿ ನಮ್ಮ ಕ್ವಾಟ್ಲಿ ತುಂಬ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಇಲ್ಲಿ ಅಷ್ಟಿಷ್ಟೆಲ್ಲ ನಗ್ದಿದ್ದು ಆ್ಯಂಡ್ ಹೊಟ್ಟೆ ನೋವೇ ಬರುತ್ತೆ ಆವಾಗ ಆವಾಗ. ಸೊ ತುಂಬ ತುಂಬ ಚೆನ್ನಾಗಿದೆ. It's great to be here. ತುಂಬ thanks ನಿಮಗೆ ಎಲ್ರಿಗೂ. ನೋಡದಿದ್ರೆ ಅದು ಅಕಸ್ಮಾತ್ ಅವ್ರು ನೋಡಿಲ್ಲ ಅಂದರೆ ಅವ್ರ ಕಷ್ಟ, ಯಾಕಂದರೆ ಇಲ್ಲಿ ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಕಂಟೆಂಟಲ್ಲಿ ನಿಮ್ಗೆ ನೋಡಿದರೆ ಅಡುಗೆನೂ ಇರುತ್ತೆ, ಕಾಮಿಡಿ ಇರುತ್ತೆ, ಸ್ಟ್ರೆಸ್ ಬಸ್ಟರ್. ಅಕಸ್ಮಾತ್ ಕೆಲಸ ಮಾಡಿ ಮುಗಿಸ್ಮೇಲೆ ವಾಪಸ್ ಬಂದರೆ ಇದನ್ನು ನೋಡಿಬಿಟ್ಟು they can completely relax ಅಂತ ಒಂದು show. It's a family show. ತುಂಬ ತುಂಬ ಕ್ಲೀನಾಗಿದೆ, ಡೆಫಿನೆಟ್ಲಿ ನೋಡಬೇಕು.